Hi ಎಲ್ರಿಗೂ ನಮಸ್ಕಾರ. Welcome to Insights 21 into often heard less known things. ಇವತ್ತು ಸ್ಪೋರ್ಟ್ಸ್ ರಿಲೇಟೆಡ್ ಒಂದು ಕಂಟೆಂಟ್ನ ಮಾಡಬೇಕು ಅಂತ ಸುಮಾರು ದಿನದಿಂದ ಇರುವಂತಹ ಪ್ಲ್ಯಾನ್ನ ಎಕ್ಸಿಕ್ಯೂಟ್ ಮಾಡ್ತಿದ್ದೀವಿ. ಸೊ ಇವತ್ತಿನ content completely about IPL. IPL in the sense RCB, Royal Challengers Bengaluru. RCB ಬಗ್ಗೆ RCB fan perspectively 10th standard fan ಜೊತೆಗೆ RCB ಬಗ್ಗೆ ಕೆಲವಾರು ಕ್ವೆಶನ್ಸ್ನ ಕೇಳ್ತಾ ಹೋಗೋಣ ಆ್ಯಂಡ್ ಅವ್ರ ಕಡೆಯಿಂದ ಆನ್ಸರ್ಸ್ನ ಪಡ್ಕೊತಾ ಹೋಗೋಣ. ಸೊ ಜಾಸ್ತಿ ಟೈಮ್ ವೇಸ್ಟ್ ಮಾಡೋದು ಬೇಡ, ಬನ್ನಿ. Here we go. RCB fan ಜೊತೆಗೆ ಕೂತಿದ್ದೀವಿ, ಅದೇ ಒಂದು ಭಾಗ್ಯ ಅಂತ ಹೇಳ್ಬಹುದು. Because 2008ಇಂದ ಒಂದು ಕಪ್ಪು ಸಹ RCB ಅವರು ಗೆದ್ದಿಲ್ಲ. ಅಟ್ಲೀಸ್ಟ್ ಫ್ಯಾನ್ಸ್ಗಳಿಗೋಸ್ಕರ ಆದರೂ, ಅಷ್ಟು ಫ್ಯಾನ್ ಬೇಸ್ ಇರೋದಕ್ಕೋಸ್ಕರ ಆದ್ರೂ ಕಪ್ ಗೆಲ್ಲಬಹುದಿತ್ತು. ಆ್ಯಂಡ್ ಸುಮಾರು ಕಡೆ team performance as a team ತುಂಬಾ ಚೆನ್ನಾಗಿ ಪರ್ಫಾರ್ಮ್ ಮಾಡಿರೋವಂಥದ್ದಿದೆ. ಸೊ ಯಾಕೆ ಕಪ್ಪನ್ನು ಗೆಲ್ಲೋದಕ್ಕಾಗಿಲ್ಲ, ಏನು ರೀಸನ್ಸ್ ಇರಬಹುದು, ಆ್ಯಂಡ್ ಇನ್ನು ಮುಂದೇನಾದರೂ ಕಪ್ ಗೆಲ್ತಾರಾ, ಇದೆಲ್ಲದು ಕೆಲವಾರು ಕ್ವೆಶನ್ಸ್ ಇದೆ RCB ಫ್ಯಾನ್ಸ್ಗೆ ಕೇಳುವಂಥದ್ದು. ಸೊ ಪಬ್ಲಿಕ್ ರಿವ್ಯೂ ಮಾಡಬೇಕು ಅನ್ನೋದೊಂದು ಆಸೆ ಇತ್ತು.
Who stopped you? ನಿಮ್ಮನ್ನ ತಡೆದಿರುವವರು ಯಾರು?
ಪಬ್ಲಿಕ್ ರಿವ್ಯೂ ಮಾಡಲಿಕ್ಕೆ ರಿಸೋರ್ಸಸ್ ಇಲ್ಲದೆ ಇರುವಂತಹ ಕಾರಣ we are with Kushal, RCB fan.
Hi, ಎಲ್ರಿಗೂ ನಮಸ್ಕಾರ. ನನ್ನ ಹೆಸರು ಕುಶಾಲ್.
ನಮಸ್ಕಾರ.
ನಾನು ಒಬ್ಬ RCB fan. RCB fan ಅಂತ ಹೇಳ್ಕೊಳ್ಳೋಕ್ಕೆ ಒಂದು ಕಡೆ ಖುಷಿನೂ ಆಗುತ್ತೆ, ಒಂದು ಕಡೆ ಬೇಜಾರಾಗುತ್ತೆ. ಖುಷಿ ಯಾಕೆ ಅಂತಂದರೆ RCB fan ಅಂತ ಒಂದು ಹೆಮ್ಮೆ. ಸೋತರು ಗೆದ್ದರು ಏನೇ ಆದರೂ RCB fan ಅಂದರೆ ಅದೊಂಥರ ಎಮೋಷನ್. ಬೇಜಾರು ಯಾಕೆ ಅಂತಂದರೆ ನಿಯರ್ಲಿ 16 ವರ್ಷ ಆಗ್ತಾ ಬಂತು ಈ ಸೀಸನ್ನು ಸೇರಿಕೊಂಡು. ಒಂದು ಸಲಿನೂ ಕಪ್ ಗೆಲ್ಲಕ್ಕಾಗಿಲ್ಲ. ಎರಡು ಸಲ ಫೈನಲ್ಗೆ ಹೋಗಿದ್ದೀವಿ, ಬಟ್ ಹತ್ರದಿಂದ ಸೋತಿದ್ದೀವಿ.
ಇದೆ, ಇಲ್ಲೊಂದು ಸಮಸ್ಯೆ ಖಂಡಿತ ಇದೆ.
ನಾನು 2015ರಿಂದ IPL ನೋಡ್ತಿರೋದು. ನಾನು ಫಸ್ಟ್ ಸ್ಟ್ಯಾಂಡರ್ಡ್ ಸೆಕೆಂಡಿಂದ ಅವಾಗಲಿಂದನೂ RCBನ ಸಪೋರ್ಟ್ ಮಾಡ್ಕೊಂಡು ಬರ್ತಿದ್ದೀನಿ.
Hands up to you sir, hands up to you. ಯಾರು ಮಾಡಕ್ ಸಾಧ್ಯ ಆಗಲ್ಲ. ಯಾವನ ಇದ್ದಾನಂತಲ್ಲಿ ರಾಜ್ಯದಲ್ಲಿಲ್ಲ, ದೇಶದಲ್ಲಿಲ್ಲ.
ಇವತ್ತು ಏನೋ ನನ್ನ ಹತ್ರ ಕ್ವಶನ್ಸ್ ಕೇಳ್ತೀನಿ ಅಂತ ಅಂದ್ಬಿಟ್ಟು ಕರ್ಕೊಂಬಂದು ಕೂರಿಸಿದ್ದಾರೆ. ಅದು ಯಾವ ಥರ ಕ್ವಶನ್ಸೋ ಗೊತ್ತಿಲ್ಲ. ಅದನ್ನು ನಾನು ಹೇಗೆ ಅದು ಆ ಕ್ವಶನ್ ನಾನು ಹೇಗೆ ರಿಯಾಕ್ಟ್ ಮಾಡ್ತೀನಿ, ಹೇಗೆ ಆನ್ಸರ್ ಮಾಡ್ತೀನೋ ಗೊತ್ತಿಲ್ಲ. ನಾನೇನು ತಪ್ಪು ಮಾಡಿದ್ರೆ ಯಾರು ಬೈಕೋಬೇಡಿ,
ಜನ್ಮಕ್ಕೆ.
ಯಾಕೆಂದರೆ ನೊಂದಿರೋ RCB fan.
ಸೊ ಕ್ವೆಶ್ಚನ್ ನಂಬರ್ 1 ಶುರು ಮಾಡೋಣ. RCBನೇ ಯಾಕೆ?
ನಿಮ್ಗೆ ಯಾಕೆ ಬೇಕದು?
ಇದೇ ಫಸ್ಟ್ ಕ್ವೆಶ್ಚನ್. 10 ಟೀಮ್ಸ್ ಇದೆ, ಅಂದರೆ RCBನ ಹೊರತುಪಡಿಸಿ 9 ಟೀಮ್ಗಳಿದ್ದಾವೆ. RCBನೇ ಯಾಕೆ particularly? This is the first question.
RCBನೇ ಯಾಕೆ ಅಂದರೆ IPL ಅಂದಾಗಲೇ ಫಸ್ಟ್ ಬರೋದೇ RCB ನಮಗೆ.
ಇಂಥ ಜನ ಎಲ್ಲಿ ಸಿಗ್ತಾರೆ ನಿಮ್ಗೆ? ಹೊಡಿರಿ ಚಪ್ಪಾಳೆ, ಹೊಡಿರಿ. ಇದು ನಮ್ ದೇಶ.
RCB ಅಂದ್ರೇ ಒಂದು ಎಮೋಷನ್. RCBನೇ ಯಾಕೆ ಅಂತ ಅಂದರೆ ನಾವು ಹುಟ್ಟು ಬೆಳೆದಿರೋದು ಎಲ್ಲ ಕರ್ನಾಟಕದಲ್ಲೇ. ಅಲ್ಲೇ ರಾಯಲ್ ಚಾಲೆಂಜರ್ಸ್ ಈಗ ಬೆಂಗಳೂರು ಅಂತ ಆಗಿದೆ. ಬೆಂಗಳೂರು ಅಂದರೆ ಅದೊಂಥರ ಎಮೋಷನ್, ನಾವು ಬೆಂಗಳೂರವರೇ. ಅದರಿಂದ RCBನೇ.
ಈ ಕನ್ನಡ ಮಣ್ಣನ್ನು ಮರಿಬೇಡ ಓ ಅಭಿಮಾನಿ, ಓ ಅಭಿಮಾನಿ.
RCBನೇ ಅಲ್ವಾ?
So RCB ಯಾಕೆ ಅಂತಂದ್ರೆ ಅದು RCB, ಅದಕ್ಕೆ RCB.
So RCB RCB ಅಷ್ಟೇ.
Okay
ಅಷ್ಟೇ.
okay, super. Honest admission number 1.
ಹ್ಞೂ.
IPL ಅಲ್ಲಿ RCB ಇಲ್ಲ ಅಂದ್ರೆ ಯಾವ ಟೀಮ್ನ ಸಪೋರ್ಟ್ ಮಾಡ್ತಿದ್ದೆ?
It is not makes no sense.
IPL RCB ಇಲ್ಲ ಅಂದರೆ ಸಖತ್ ಕಷ್ಟ ಆಗುತ್ತೆ. RCB IPL ಅಂದ್ರೇ RCB, RCBನೇ ಇಲ್ಲ ಅಂದರೆ ಕಷ್ಟ ಆಗುತ್ತೆ.
ಓಕೆ, RCB ಎಂಟರ್ಟೈನ್ಮೆಂಟ್ಗ ಅಥವಾ ರೆಕಾರ್ಡ್ ಮಾಡೋದಕ್ಕ?
ಎರಡಕ್ಕೂ ಅಲ್ಲ, RCB ಅಂದರೆ ಅದೊಂಥರ ಅವ್ರು ಸೋಲಿ ಗೆಲ್ಲಿ ಏನೋ ಒಂಥರ ಎಮೋಷನ್ನು.
So
ಹೇಳ್ತಾರಲ್ಲ, 6 ಸಲ ಸೋತರು RCBನೇ, 60 ಸಲ ಸೋತರು RCBನೇ ಅಷ್ಟೇ.
ಅಷ್ಟೇ.
legendary statement dialogue.
Dialogue. ಹ್ಞೂ.
Okay, RCB cup ಯಾವಾಗ ಗೆಲ್ಲುತ್ತೆ?
RCB ಇನ್ನೊಂದು 2-3 ವರ್ಷದಲ್ಲಿ ಪಕ್ಕ ಗೆಲ್ತಾರೆ ಅಂತ ಅಂತ 2015ರಿಂದನೂ ಹೇಳ್ತಾ ಇದ್ದೀವಿ.
ಇದೊಂದು ಬದುಕೆ, ಇದೊಂದು ಜನ್ಮವೇ, ಎಂತಹ ದುರ್ವಿಧಿ, ಇದೆಂತಹ ದುರ್ವಿಧಿ.
ಬಟ್ ಗೆಲ್ತಾರೆ.
ಗೆಲ್ತಾರೆ ಅನ್ನೋ ಹೋಪ್ಸ್ ಇದೆ, ನಂಬಿಕೆ ಅಂತೂ ಇದೆ.
ಹಾಂ, ಓಪ್ ಇತ್ತು, ಇದೆ, ಇರುತ್ತೆ.
ಓಕೆ, ನನಗೂ ಇದೆ,
ಇತ್ತು.
ಕುಶಾಲ್ಗೂ ಇದೆ, ಆ್ಯಂಡ್ ನಿಮಗೂ ಇದೆ.
ಹಾಂ.
ನೋಡೋಣ ಯಾವಾಗ ಗೆಲ್ತಾರೋ, ಅವ್ರಿಗೆ ಬಿಟ್ಟಿದ್ದು. ಆ್ಯಂಡ್ ಮ್ಯಾನೇಜ್ಮೆಂಟ್ ಬಗ್ಗೆ ಅಭಿಪ್ರಾಯ ಏನು?
ಹೆಂಗೆ ಏನು ಅಂತ ಅದು ಗೊತ್ತಿಲ್ಲ ಕಣ. ನಮ್ ತಾಯಿ ಸತ್ತೋಗುವೆ, ನಾನಿನ್ನು ಚಿಕ್ಕ ಹುಡುಗ.
ಮ್ಯಾನೇಜ್ಮೆಂಟ್ ಬಗ್ಗೆ ಏನು ಹೇಳೋದು, ಅವರು ಕೆಲವ್ರು ಒಂದು ರಾಂಗ್ ಮೂವ್ಸ್ ಮಾಡಿದ್ರು ಅಂತ ನನಗೆ ಅನ್ನಿಸ್ತು. ಯಾಕೆ ಅಂದರೆ ಕೆಲವ್ರು ಆಡಿರೋ ಪ್ಲೇಯರ್ಸು ಹಿಂದಿನ ಮ್ಯಾಚಲ್ಲಿ ಚೆನ್ನಾಗಿ ಆಡಿರ್ತಾರೆ, ಅದ್ರ ಮುಂದಿನ ಮ್ಯಾಚಲ್ಲಿ ಅವ್ರಿಗೆ ಇಂಜೂರ್ ಆಗಿತ್ತೋ ಏನೋ ಏನೋ ಪರ್ಸ್ನಲ್ ರೀಸನ್ ಇತ್ತೋ ಗೊತ್ತಿಲ್ಲ, ಬಟ್ ಅವರು ಆ ನೆಕ್ಸ್ಟ್ ಮ್ಯಾಚ್ ಆಡಲಿಲ್ಲ. ಆ ಒಂದು ಏನಂತಾರೆ, ಅವರೊಂದು ಆ ಫಾರ್ಮಲ್ಲಿದ್ದಾಗ ಇದು ಮಾಡ್ಬೇಕು.
ಇನ್ನೊಂದು ಕ್ವೆಶ್ಚನ್ನು, RCB ಅಲ್ಲಿ ಸುಮಾರು ಜನನ್ನ ಪ್ಲೇಯಿಂಗ್ 11 ಅಲ್ಲಿ ಇನ್ಕ್ಲೂಡ್ ಮಾಡ್ತಿಲ್ಲ, ಅಂದ್ರೆ ಪೊಟೆನ್ಷಿಯಲ್ ಇರುವಂತಹ ಪ್ಲೇಯರ್ಸ್ನ, ಅದ್ರ ಬಗ್ಗೆ ಏನ್ ಅನ್ಸುತ್ತೆ?
ಅದು ಲೈಕ್ ಅವ್ರು ಪ್ರಾಕ್ಟೀಸ್ ಮಾಡಿಸ್ತಿರ್ತಾರೆ, ಅವಾಗ ನೋಡಿರ್ತಾರೆ ಹತ್ರದಿಂದ. ಅದನ್ನು ಆ ಥರ ಏನೂ ಹೇಳೋಕ್ಕಾಗಲ್ಲ, ಏಕೆಂದರೆ ಅವರು ಹತ್ರದಿಂದ ಟ್ರೈನ್ ಮಾಡಿ ನೋಡಿರ್ತಾರೆ. ಅವರು ಪ್ರಾಕ್ಟೀಸಲ್ಲಿ ಆಡಿರಲ್ಲ, ಕೆಲವೊಬ್ಬರು ಬೇರೆ ಮ್ಯಾಚಲ್ಲಿ ಆಡಿರ್ಬೋದು, ಬಟ್ ಪ್ರಾಕ್ಟೀಸಲ್ಲಿ ಆಡಿರಲ್ಲ. ಅವ್ರಿಗೆ ಆ ನಂಬಿಕೆ ಹುಟ್ಸಿರಲ್ಲ ಮ್ಯಾನೇಜ್ಮೆಂಟ್ ಹತ್ರ.
ನೈಸ್ ಆನ್ಸರ್ ಅಲ್ಲ. ಓಕೆ, ಇಷ್ಟು ವರ್ಷ ಕಪ್ RCB cup ಗೆಲ್ದೇ ಇರೋದಕ್ಕೆ ಏನ್ ಕಾರಣ ಇರಬಹುದು?
ಏನು ಕಾರಣ ಅಂತಂದರೆ, ಕೆಲವು ಕೀ ಪ್ಲೇಯರ್ಸು ಅಂದರೆ ಬೇರೆ ಟೀಮಲ್ಲಿದ್ದಾಗ ಚೆನ್ನಾಗಿ ಪರ್ಫಾರ್ಮ್ ಮಾಡ್ತಿರ್ತಾರೆ. RCB ಅಂತ ಬಂದಾಗ RCB ಜೆರ್ಸಿಲಿ ಪರ್ಫಾರ್ಮ್ ಮಾಡ್ತಿಲ್ಲ, ಅದೇನು ರೀಸನೋ ಗೊತ್ತಿಲ್ಲ.
ಯಾರ್ದೋ ಶಾಪ ಇರ್ಬೋದು ಅಂತ ಅನ್ಸುತ್ತಾ?
ಕೊಳ್ಳೇಗಾಲಕ್ಕೆ ಹೋಗಬೇಕು.
ಇದೆ, ಇಲ್ಲೊಂದು ಸಮಸ್ಯೆ ಖಂಡಿತ ಇದೆ.
ಓಕೆ, ನೆಕ್ಸ್ಟ್ ಹೋಗೋಣ.
ಹ್ಞೂ.
IPL ಅಲ್ಲಿ ಇಷ್ಟ ಆಗದೆ ಇರುವಂತಹ ಟೀಮ್ ಯಾವುದು?
ಇಷ್ಟ ಆಗದೆ ಇರೋ ಟೀಮ್ ಗೊತ್ತಲ್ಲ, CSK.
Okay, no offence, IPL ಅಲ್ಲಿ ಇಷ್ಟ ಆಗದೆ ಇರುವಂತಹ ಟೀಮ್ ಯೂಶುವಲಿ ಎಲ್ಲರೂ ಹೇಳುವಂತದ್ದು CSK ಅಂತ. CSK ಅಲ್ಲಿ MSD ಇದ್ದಾರೆ. Huge respects to that person, because ನಾನು when I was in my 10th standard, 9th standard, 8th standard, 7th also, MSD was the greatest. MSD was the greatest. But CSK ಅಂತ ಬಂದಾಗ CSK ಅನ್ನೋ ಟೀಮ್ ಇಷ್ಟ ಆಗಲ್ಲ ಅಂತ ಒಬ್ಬ RCB fan ಹೇಳ್ತಾನೆ ಅಂತಂದ್ರೆ it's not because of MSD, correct ಅಲ್ವಾ?
ಅದು ಕರೆಕ್ಟು, ಬಟ್ ಇಷ್ಟ ಆಗಲ್ಲ ಅಂತಂದರೆ ಲೈಕ್ CSK team ಇಷ್ಟ ಇಲ್ಲ ಆ ಥರ ಅಲ್ಲ, ಅದೊಂಥರ ರೈವಲ್ರಿ ಇದೆ.
ಹಾ, Rivalry, okay. Dream RCB team ನನ್ನ favourite question. Dream RCB team ಅಂದ್ರೆ RCB playing 11 ಅಲ್ಲಿ ಇಂಥವ್ರು ಇದ್ರು ಅಂತಂದ್ರೆ ಪಕ್ಕಾ RCBನೇ ಕಪ್ ಹೊಡಿಯೋದು ಅಂತಂದ್ರೆ ಆ 11 ಮೆಂಬರ್ಸ್ ಯಾರು ಪ್ಲೇಯಿಂಗ್ 11?
ಪ್ಲೇಯಿಂಗ್ 11
ಹಾ, ನಿಮ್ಮ ಪ್ಲೇಯಿಂಗ್ 11.
ಇವಾಗ Travis Head, Abhishek Sharma, Virat Kohli, AB de Villiers, Rinku, DK,
Okay. ಹ್ಞೂ. ಓ ಹ್ಞೂ ಹ್ಞೂ. DK. Bowlers?
then Jadeja,
Jadeja 6 ಆಯಿತು.
then Kuldeep Yadav,
ಹ್ಞೂ
Jasprit Bumrah, next Siraj ಇರಲೇಬೇಕು.
ಹ್ಞೂ.
ಅವ್ರು ಮೊದಲಿಂದ ಮಾಡ್ತಿದ್ದಾರೆ, ಈಗ ಫಾರ್ಮಲ್ಲಿಲ್ಲ, ಬಟ್ ಸಿರಾಜ್ ಇರಬೇಕು. Then Shami.
Shami.
ಇದು
ಓಕೆ, ಅಂದರೆ ಡ್ರೀಮ್ ಟೀಮು ಇದು, ಡ್ರೀಮ್ ಆಗೇ ಉಳ್ಕೊಳ್ಳುತ್ತೆ ಅಂತ ಅನ್ಸುತ್ತೆ.
ಹಾಂ ಪಕ್ಕ.
ಫ್ಯಾನ್ ಬೇಸ್ ಯಾಕೆ ಜಾಸ್ತಿ RCBಗೆ?
RCBಗೆ ಫ್ಯಾನ್ ಬೇಸ್ ಯಾಕೆ ಜಾಸ್ತಿ ಅಂದರೆ, RCBಗೆ ಯಾಕೆ ಫ್ಯಾನ್ ಬೇಸ್ ಜಾಸ್ತಿ ಅಂದರೆ, ನಾವು ಕರ್ನಾಟಕದವ್ರು ಗೊತ್ತಲ್ಲ, ನಮ್ಮದು ಅಂತ ಬಂದರೆ ನಾವು ಬಿಟ್ಕೊಡಲ್ಲ.
ಬಾಳಿನ ಬೆನ್ನು ಹತ್ತಿ ನೂರಾರು ಊರು ಸುತ್ತಿ ಏನೇನೋ ಕಂಡ ಮೇಲೂ ನಮ್ಮೂರೇ ನಮಗೆ ಮೇಲು ಅಂತ ಅಣ್ಣವ್ರು ಹೇಳಿದಾರಲ್ಲ.
ಈ ಕಬಡ್ಡಿಲಿ ಬೆಂಗಳೂರು ಬುಲ್ಸ್ ಹೇಗೋ, ಫುಟ್ಬಾಲಲ್ಲಿ BFC Bengaluru FC ಹೇಗೋ, ಕ್ರಿಕೆಟಲ್ಲಿ RCB. ಅದಕ್ಕೆ ಫ್ಯಾನ್ ಬೇಸ್ ಜಾಸ್ತಿ. ಅವ್ರು ಸೋತ್ರಿ ಸೋಲಿ ಗೆಲ್ಲಿ, ಕಪ್ ಗೆಲ್ಲಿ ಗೆಲ್ದಲೇ ಇರಲಿ, ಫಾರ್ ಎವರ್ RCB,
ಸೊ ನಮ್ದು ಅಂತ ಬಂತು ಅಂತಂದ್ರೆ ಕರ್ನಾಟಕದವರು ಕನ್ನಡಿಗರು ಯಾವತ್ತೂ ಮುಂದು.
ಬಿಟ್ಕೊಡೋ ಮಾತೇ ಇಲ್ಲ. ಹಾಂ,
Okay, super. Bowling lineup 2024, ಈ ಕ್ವಶನ್ ಕೇಳಬೇಕಾ ಬೇಡವಾ, ಅಥವಾ ಬೌಲಿಂಗ್ ಲೈನಪ್ ಬಗ್ಗೆ ಮಾತಾಡ್ಬೋದಾ? As an RCB fan IPLನ ನಾನು ಫಾಲೋ ಮಾಡ್ತಾ ಇದ್ದೀನಿ ಆ್ಯಂಡ್ ನೀನು ಫಾಲೋ ಮಾಡ್ತಿರ್ತೀಯ. ಬೌಲಿಂಗ್ ಲೈನಪ್ ಬಗ್ಗೆ ಮಾತಾಡಿ ಸುಮ್ಮನೆ ನಾವುಗಳು ಬೇಜಾರು ಮಾಡಿಕೊಂಡು ನೋಡ್ತಾ ಇರೋವಂಥವ್ರನ್ನೂ ಬೇಜಾರು ಮಾಡೋದು. Okay, so best trio
first Forever ಕೊಹ್ಲಿನೇ.
combination. Okay,
Virat Kohli ಅಂದರೆ ಗೊತ್ತಲ್ಲ, Virat Kohli. Next ABD,
ABD,
then Chris Gayle ಇದ್ದರು, ಬಟ್ ಇವಾಗ DK ಅಂತ ಅನಿಸುತ್ತೆ.
DK. Okay okay. ಇವಾಗ ಮ್ಯಾನೇಜ್ಮೆಂಟು ಬದಲಾಗಿದೆ, ಬದಲಾಗಿ ಸುಮಾರು ವರ್ಷಗಳಾಗಿದೆ.
ಹ್ಞೂ
ಮುಂಚೆ ಇದ್ದಂತಹ ಮ್ಯಾನೇಜ್ಮೆಂಟ್ ಮತ್ತೆ ವಾಪಸ್ ಬರಬೇಕಾ? ಅಂದರೆ ವಿಜಯ್ ಮಲ್ಯ ಅವ್ರನ್ನ ವಾಪಸ್ ಏನಾದರೂ ಕರೆಸ್ಬೇಕಾ RCB ಮ್ಯಾನೇಜ್ಮೆಂಟ್ಗೆ? ಅವಾಗ ಏನು ಬೆಸ್ಟ್ ಟ್ರಿಯೋ ಇತ್ತಲ್ಲ, ABD, Chris Gayle, ಈ ಥರ ಎಲ್ಲ ಏನಾದರೂ ಮ್ಯಾಜಿಕ್ ಮಾಡ್ತು ಅಂತಂದರೆ ಮತ್ತೆ ಕಪ್ ಗೆಲ್ಲುವಂತಹ ಚಾನ್ಸಸ್ ಇರುತ್ತಾ?
ಹ್ಞೂ
ಇವಾಗ ಹೇಗೆ 2016 ಅದಕ್ಕಿಂತ ಮುಂಚೆ ಫೈನಲ್ಸಿಗೆ ಬಂದು ಸೋತಿರೋವಂಥದ್ದಿದೆ. ಸೊ ಈ ಥರ ಎಲ್ಲ ಒಂದ್ಸರಿ ಅಂತೂ DJ Bravo last ಬಾಲಲ್ಲಿ 6 ರನ್ ಬೇಕಾಗಿರುತ್ತೆ, ಅವಾಗ 6 ಹೊಡೆದು ಫಿನಿಶ್ ಮಾಡ್ತಾರೆ.
ಹಾಂ,
ಸೊ ಆ ಥರ ಏನಾದರೂ ಚಾನ್ಸಸ್ ಇರುತ್ತಾ? ಇವಾಗಲೇ 8 ವರ್ಷ ಆಗ್ತಾ ಬಂದಿದೆ.
ಅದು ಮ್ಯಾನೇಜ್ಮೆಂಟ್ ಮೇಲೆ ಏನೂ ಅಷ್ಟು ಎಫೆಕ್ಟ್ ಇರಲ್ಲ, ಪ್ಲೇಯರ್ಸ್ ಮೇಲೆ ಇರುತ್ತೆ.
So last question, RCB cup ಗೆಲ್ತಾರೆ ಅಂತ ಇನ್ನೂ ಭರವಸೆ ಇದೆಯಾ?
ಖಂಡಿತ ಇದೆ. ಏಕೆ ಅಂದರೆ 16 ವರ್ಷದಿಂದನೇ ಇದೆ ಅದು, ಇದು ಮುಂದೆನೂ ಇರುತ್ತೆ.
ಓಕೆ, ಆಮೇಲೆ ಇನ್ನೊಂದು ಕ್ವೆಶ್ಚನ್ನು, RCBಯ ಹೊಸ ಅಧ್ಯಾಯದ ಬಗ್ಗೆ ಏನ್ ಅನ್ಸುತ್ತೆ?
RCB ಹೊಸ ಅಧ್ಯಾಯ ಅಂದರೆ ಅದೇನೋ ಹೇಳ್ಕೊಟ್ಟಿದ್ದಾರೆ, ಹೇಳ್ಬಿಟ್ಟಿದ್ದಾರೆ ಕೊಹ್ಲಿ, ಬಟ್
ಬಟ್ ಸ್ಟಿಲ್ ಹಳೆ ಸಂಪ್ರದಾಯನೇ ಫಾಲೋ ಮಾಡ್ತಾ ಇರೋ ಥರ ಇದೆ.
ಬೇಜಾರಿದೆ. ಹಾಂ, ಬೇಜಾರಿದೆ, ಬಟ್ ಗೆಲ್ತಾರೆ,
ಗೆಲ್ತಾರೆ, ಒಂದಲ್ಲ ಒಂದಿನ ಗೆಲ್ತಾರೆ.
ಗೆಲ್ತಾರೆ.
ಇನ್ನೊಂದು ಜನ್ರೇಷನ್ ಆಗಬಹುದು, ಹೇಳೋದಕ್ಕಾಗಲ್ಲ.
ಹ್ಞೂ,
ಮುಂದಿನ ವರ್ಷ ಗೆದ್ರು ಗೆಲ್ಬೋದು. So don't lose hopes RCB fans. As an RCB fans ನಾವಿಬ್ರು ಹೇಳೋದು ಅದೇನೆ, ನಮ್ಗೆ ಇನ್ನೂ ಹೋಪ್ಸ್ ಇದೆ RCB cup ಗೆದ್ದೇ ಗೆಲ್ಲುತ್ತೆ ಅಂತ. ಅದೇ ರೀತಿಯಲ್ಲೇ ಸುಮಾರಷ್ಟು ಫ್ಯಾನ್ಸು ನೀವುಗಳೂ ಅಷ್ಟೇ ಹೋಪ್ಸ್ ಇಟ್ಕೊಂಡು ಒಂದಲ್ಲ ಒಂದಿನ ಕಪ್ ಬಂದೇ ಬರುತ್ತೆ ಅಂತ ಕಾಯ್ತಿದ್ದೀರಾ. And it's truly amazing that ಇಷ್ಟು ವರ್ಷ ಕಪ್ ಬಂದಿಲ್ಲ ಅಂತ ಅಂದ್ರೂ ಒಂದು ಟೀಮಿಗೆ ಸಪೋರ್ಟ್ ಮಾಡೋದಿದೆಯಲ್ಲ,
ಸಖತ್ ಕಷ್ಟ.
It's phenomenal ಅಂತಲೇ ಹೇಳ್ಬಹುದು. ತುಂಬಾನೇ ಕಷ್ಟ ಆ್ಯಂಡ್ ತುಂಬ ಫೇಸ್ ಮಾಡಿರ್ತೀವಿ as RCB fans. And ಅಷ್ಟೇ, ಇನ್ನೇನು ಜಾಸ್ತಿ ಮಾತಾಡೋದಕ್ಕಾಗಲ್ಲ, ತುಂಬಾನೇ ನೊಂದಿದ್ದೀವಿ ಅಂತ ಹೇಳ್ತಾ ಈ ನಮ್ಮ ಮಾತುಕತೆನ ಸದ್ಯಕ್ಕೆ ಮುಗಿಸ್ತಾ ಇದ್ದೀವಿ. ಈ ಒಂದು ಸ್ಯಾಡ್ ಸ್ಟೋರಿನ ಜಾಸ್ತಿ ಪ್ರೊಲಾಂಗ್ ಮಾಡೋದು ಬೇಡ ಅಂತ RCB fan, RCB fan ಜೊತೆಗೆ RCB fan perspective ಅಲ್ಲಿ RCBನ ಅರ್ಥ ಮಾಡ್ಕೊಂಡಿದ್ದಾಗಿದೆ. ನನಗೂ ಅಷ್ಟೇ ತುಂಬಾನೇ ಕುತೂಹಲ ಇತ್ತು RCB fan ಜೊತೆಗೆ ಕೂತ್ಕೊಂಡು RCBಯ ಬಗ್ಗೆ ಒಂದು ಸಣ್ಣ ರಿವ್ಯೂ ಮಾಡಬೇಕು ಅಂತ. RCB cup ಗೆದ್ದೇ ಗೆಲ್ತಾರೆ ಅನ್ನೋ ಒಂದು ನಂಬಿಕೆಯಲ್ಲಿ ಮುಂದೆ ಹೋಗೋಣ. ಸೊ ಇಷ್ಟು ಹೇಳ್ತಾ ಮುಂದಿನ ವಿಡಿಯೋದಲ್ಲಿ ಸಿಗೋಣ. ಜಾಸ್ತಿ ಮಾತು ಬೇಡ, ಆಗ್ಲೇ ಬೇಜಾರಾಗಿದೆ. Okay friends, bye. And ಆ ಕ್ವೆಶನ್ಸಿಗೆ ನಿಮ್ಗೇನಾದರೂ ಆನ್ಸರ್ ಮಾಡಲೇಬೇಕು ಅಂತ ಅನ್ಸಿದ್ರೆ ಪ್ಲೀಸ್ ಕಮೆಂಟ್ ಸೆಕ್ಷನಲ್ಲಿ ಆನ್ಸರ್ ಮಾಡಿ. ಸೊ ನಿಮ್ಮ ಆನ್ಸರ್ಸ್ ಚೆನ್ನಾಗಿತ್ತು ಅಂತಂದರೆ ನಮಗೂ ಒಂದು ಖುಷಿ ಆ್ಯಂಡ್ ವ್ಯೂವರ್ಸ್ ತುಂಬಾ ಖುಷಿ. So assembling all RCB fans. So thank you, thanks for watching.
Jai RCB.
Jai RCB.
मज़ा आया।
ಮತ್ತೆ ಭೇಟಿಯಾಗೋಣ. ನಮಸ್ಕಾರ.